ಜೋಡು ನುಡಿಗಳು: ಮನೆ ಮಠ, ಕಪ್ಪ ಕಾಣಿಕೆ, ಕಾಡು ಮೇಡು, ಗಿಡ ಮರ, ತರು ಲತೆ, ತಿಂಡಿ ತೀರ್ಥ, ಬೇನೆ ಬೇಸರಿಕೆ, ಚೆಲುವು ಒಲವು, ಮೇಲೆ ಕೆಳಗೆ, ಹಗಲು ರಾತ್ರಿ, ಕಷ್ಟ ಸುಖ, ದವಸ ಧಾನ್ಯ, ನಡೆ ನುಡಿ, ಹಾಳು ಕಾಳು, ಆಸ್ತಿ ಪಾಸ್ತಿ, ಗುರು ಶಿಷ್ಯ, ಹಬ್ಬ ಹರಿದಿನ, ಮಾತು ಕತೆ, ಸಿಹಿ ಕಹಿ, ನಯ ವಿನಯ, ಬೆಟ್ಟ ಗುಡ್ಡ, ಎಲೆ ಅಡಿಕೆ, ಹಣ್ಣು ಹಂಪಲು, ಕೆರೆ ಕಟ್ಟೆ, ಹಣ ಕಾಸು, ಸುತ್ತ ಮುತ್ತ, ಹಾದಿ ಬೀದಿ, ಅದಲು ಬದಲು, ತಿಂಡಿ ತಿನಿಸು, ಅಕ್ಕ ಪಕ್ಕ, ಕಾಡು ಮೇಡು, ಅವಳಿ ಜವಳಿ, ನಾಡು ನುಡಿ, ಏಳು ಬೀಳು, ಗೊತ್ತು ಗುರಿ, ಗೆಡ್ಡೆ ಗೆಣಸು, ಸಿರಿ ಸಂಪತ್ತು, ಮಂತ್ರ ತಂತ್ರ, ದೇವರು ದಿಂಡಿರು, ಬಂಧು ಬಳಗ, ತೀರ್ಥ ಪ್ರಸಾದ, ನೀರು ನೀಡಿ, ಕೆಮ್ಮು ದಮ್ಮು, ಅಲ್ಪ ಸ್ವಲ್ಪ, ಆಟ ಪಾಠ, ಹಳ್ಳ ಕೊಳ್ಳ, ಗಂಟು ಮೂಟೆ, ಬಿಂಕ ಬಿನ್ನಾಣ, ಪೂಜೆ ಪುನಸ್ಕಾರ, ಸಂಘ ಸಂಸ್ಥೆ, ಹಳ್ಳ ಕೊಳ್ಳ, ಕೂಲಿ ನಾಲಿ, ಬಟ್ಟೆ ಬರೆ, ಸಂಧಿ ಗೊಂದಿ, ಕಾಯಿ ಕಸರು, ದೇವರು ಗೀವರು, ಮಕ್ಕಳು ಗಿಕ್ಕಳು, ಸೊಪ್ಪು ಸೆದೆ, ಸಾಲ ಸೋಲ, ಬೆಳಕು ಬೈಗು, ಕಾಯಿಲೆ ಕಸಾಲೆ, ಕೂಲಿ ಕುಂಬಳಿ, ತೋಳ ಸಂಬಳ, ಎಕ್ಕ ಸಕ್ಕ, ಕಟ್ರ ಪಟ್ರ, ಇರುಸು ಮುರುಸು, ಗೇಟು ಬಾಗಿಲು, ಪಶು ಪಕ್ಷಿ, ನಗು ಗಿಗು, ಬುದ್ಧಿ ಗಿದ್ದಿ, ರೊಕ್ಕ ಗಿಕ್ಕ, ನೋವು ಗೀವು, ಗೇಟು ಬಾಗಿಲು, ಸಂತೆ ಮಾರ್ಕೆಟ್ಟು, ಕಾಂಪೌಂಡ್ ಗೋಡೆ, ಸಂತೆ ಬಜಾರ್, ದ್ವಾರ ಬಾಗಿಲು, ಹಳದಿ ಪೀತಾಂಬರ, ಅಂದ ಚಂದ, ಅಡ್ಡಿ ಆತಂಕ, ಕುಂದು ಕೊರತೆ, ಅಚ್ಚು ಮೆಚ್ಚು, ಕಸ ಕಡ್ಡಿ, ಫಲ ಪುಷ್ಪ, ತಪ್ಪು ತಡೆ, ಮಳೆ ಬೆಳೆ, ಹಾವ ಭಾವ, ಮಕ್ಕಳು ಮರಿ, ದಿಕ್ಕು ದೆಸೆ, ಗದ್ಯ ಪದ್ಯ, ಎದುರು ಬದುರು, ಬಡ್ಡಿ ಗಿಡ್ಡಿ, ಪತ್ರ ಗಿತ್ರ, ಬಡವರು ಬಗ್ಗರು, ಊರು ಕೇರಿ, ಗುಡಿ ಗೋಪುರ, ವೇಷ ಭೂಷಣ, ರುಂಡ ಮುಂಡ, ಮಾನ ಮರ್ಯಾದೆ, ಎಡ ಬಲ, ಕಸ ಮುಸುರೆ, ಗುಡುಗು ಮಿಂಚು, ಹಟ್ಟ ಬೆಟ್ಟ, ಸತಿ ಪತಿ, ಹಾಲ್ಜೇನು, ಕೆನ್ನೆ ಮೊಸರು, ಹರೆ ಬರೆ, ಹಚ್ಚು ಮೆಚ್ಚು, ಕಸ ಮುಸುರೆ, ಹಾಲು ತುಪ್ಪ, ಹಮ್ಮು ಬಿಮ್ಮು, ಹವಳಿ ಜವಳಿ.